ವರದಕ್ಷಿಣೆ ಎಂಬ ಭೂತ ಇನ್ನೂ ಜೀವಂತವಾಗಿದ್ದು ಮಹಿಳೆಯರ ಜೀವವನ್ನು ಬಲಿ ಪಡೆಯುತ್ತಿದೆ. ಇದಕ್ಕೆ ತಾಜಾ ಉದಾಹರಣೆಯಾಗಿ ಮಜ್ಜೂರು ಗ್ರಾಮದಲ್ಲಿ ಇನ್ನೂ ಹೆಚ್ಚಿನ ವರದಕ್ಷಿಣೆಯ ಹಣವನ್ನು ತೆಗೆದುಕೊಂಡು ಬರುವಂತೆ ಮಹಿಳೆಗೆ ಮನೆಯವರೆಲ್ಲರೂ ಸೇರಿಕೊಂಡು ಕಿರುಕುಳ ಕೊಟ್ಟು ಹಣ ತರದ ಕಾರಣಕ್ಕೆ ಮಹಿಳೆಯನ್ನು ಕೊಲೆ ಮಾಡಿ ಮೃತದೇಹವನ್ನು ಬೇರೊಬ್ಬರ ಮನೆಯ ನೀರಿನ ಟ್ಯಾಂಕಿನಲ್ಲಿ ಹಾಕಿರುವ ಅಮಾನುಷ ಘಟನೆ ನಡೆದಿದೆ. ಹೌದು, ಶಿರಹಟ್ಟಿ ತಾಲೂಕಿನ ಮಜ್ಜೂರು ತಾಂಡದ ಹೊರವಲಯದಲ್ಲಿರುವ ನಾರಾಯಣ ಲಕ್ಷ್ಮಣ ತುಳಸಿ ಮನೆಯವರ ಟ್ಯಾಂಕಿನಲ್ಲಿ ಪ್ರಿಯಾಂಕಾ ಮಾಂತೇಶ್ ಲಮಾಣಿ ಎಂಬ ಮಹಿಳೆಯ ಶವ ಪತ್ತೆಯಾಗಿದೆ. ಮೃತ ಮಹಿಳೆಯ ಕುಟುಂಬಸ್ಥರು ನೇರವಾಗಿ ಗಂಡ ಹಾಗೂ ಅವರ ಕುಟುಂಬಸ್ಥರ ವಿರುದ್ಧ ಆರೋಪ ಮಾಡಿ ಶಿರಹಟ್ಟಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಪಿಎಸ್ಐ ಈರಪ್ಪ ರಿತ್ತಿಯವರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ. ಅಲ್ಲದೆ ಘಟನೆ ನಡೆದ ಸ್ಥಳಕ್ಕೆ ಗದಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರೋಹನ್ ಜಗದೀಶ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ವರದಿ ನಾಗರಾಜ್ ಲಮಾಣಿ, N plus news, Shirahatti.
ಹಾಂ ಸರ್, ಓಕೆ.
ಸರ್, ಈ ಕಡೆ ಕ್ಯಾಮ್ರಾ ನೋಡ್ಬಿಡ್ರಿ ಸರ್.
ಓಕೆನಾ?
ಓಕೆ.
ಓಕೆ ಓಕೆ.
ಹೆಸರು ಬೇರೆ ನೋಡ್ಬೇಕು. ಆ, ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನಲ್ಲಿ ಆ, ಒಂದು ಪ್ರಕರಣ ದಾಖಲಾಗಿರುತ್ತೆ. ಈ ಮಜ್ಜೂರ್ ತಾಂಡ ಅಂತ ಹೇಳಿ ಒಂದು ಭಾಗದಲ್ಲಿ ಆ, ಒಂದು ಮನೆಯಲ್ಲಿ ಆ, ಒಂದು ಗಂಡ ಹೆಂಡತಿ ವಾಸ ಆಗಿರ್ತಾರೆ. ಈ ಪ್ರಕರಣದಲ್ಲಿ ಈ ಒಂದು ಮದುವೆ ನಡೆದು ಒಂದು ಐದಾರು ತಿಂಗಳು ಈ ಸಮಯದಲ್ಲಿ ಆಗಿರುತ್ತೆ ಅಂತ ಹೇಳಿ ನಮಗೆ
ನಮ್ಮ ಲೋಗೋ ಸ್ವಲ್ಪ ತಿರುಗಿಸೋಣ. ಹ್ಞೂ.
ಪ್ರಿಲಿಮಿನರಿ ಮಾಹಿತಿ ಲಭ್ಯ ಆಗಿರುತ್ತೆ. ಆ, ನಾವಿಲ್ಲಿ ಏನು ಕಂಡಿರ್ತೀವಿ ಅಂತ ಹೇಳಿದರೆ, ಆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ, ಪ್ರಿಯಾಂಕಾ ಅಂತ ಏನು ಹುಡುಗಿ ಇದ್ದಾಳೆ, ಅವಳಿಗೆ ವಯಸ್ಸು ಇಪ್ಪತ್ತೊಂದು ಇರುತ್ತೆ. ಅವಳು ಮತ್ತೆ ತನ್ನ ಗಂಡ ಇಲ್ಲಿ ವಾಸವಾಗಿದ್ದು, ಬಹುಶಃ ನಿನ್ನೆ ದಿನ ರಾತ್ರಿ ಆ, ಸುಮಾರು ಹನ್ನೆರಡು ಗಂಟೆ ರಾತ್ರಿ ಮತ್ತೆ ಆ, ಆರೂವರೆ ಬೆಳಗಿನ ನಡುವೆ ಆ, ಒಂದು ಅವ್ರ ನಡುವೆ ಏನು ಉಂಟಾಗಿದೆ ಅಂತ ಹೇಳಿ ಆ, ಈ ಸಮಯದಲ್ಲಿ ಆ, ನಾವು ತನಿಖೆ ಮಾಡೋ ಅವಶ್ಯಕತೆ ಇದ್ದು, ಬಟ್ ಆದ್ರೂ ಸಹ ಈ ಒಂದು ಹುಡುಗಿಯ ಮೃತದೇಹ ಆ, ಅವರ ಒಂದು ಆ, ಮನೆಯ ಪಕ್ಕ ಇರೋ ಒಂದು ಶೆಡ್ಡಲ್ಲಿ, ಒಂದು ಆ, ಒಂದು ಮನೆಯಲ್ಲಿ ಇರೋ ಒಂದು ಸಂಪ್ ಟ್ಯಾಂಕಲ್ಲಿ ಅವ್ರದ್ದು ಬಾಡಿ ಈ ಸಮಯದಲ್ಲಿ ಕಂಡು ಬಂದಿರೋದು ನಾವು ನೋಡಿರ್ತೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಮ್ಮ ಸೀನ್ ಆಫ್ ಕ್ರೈಮ್ ಆಫೀಸರ್ಸು ಮತ್ತು ಫೊರೆನ್ಸಿಕ್ ಅವರು ಬಂದು ಚೆಕ್ ಮಾಡ್ತಿದ್ದಾರೆ. ಆ, ಅವರ ತಂದೆ ತಾಯಿ ಯಾರಿದ್ದಾರೆ, ಹುಡುಗಿಯ ತಂದೆ ತಾಯಿ ಹೂವಿನ ಹಡಗಲಿ, ಆ, ವಿಜಯನಗರ ಡಿಸ್ಟ್ರಿಕ್ಟಲ್ಲಿ ಬಿಲಾಂಗ್ ಆಗಿದ್ದು, ಅವರು ಬಂದು ಬಾಡಿನ ನೋಡಿದ್ಮೇಲೆ ತೆಗೆಯೋ ಪ್ರಕ್ರಿಯೆ ಆ, ಮಾಡೋದು ಅವಶ್ಯಕತೆ.